ನಮಸ್ಕಾರ ನಾನು ಸಿಗ್ಲಿ ಬಶ್ಯಾ ಗದಗ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕು ಶಿಕ್ಷಣ ಗ್ರಾಮದ ಸಿಗ್ಲಿ ಬಶ್ಯಾ ನಾನು ಇವತ್ತ ಆಲ್ ಕರ್ನಾಟಕ ಏಳು ಸೆಂಟ್ರಲ್ ಜೈಲಿನಲ್ಲಿ ಅದು ಹೆಬಿಚೋಲ್ ಜೈಲು ಬಳ್ಳಾರಿ ಜೈಲಿಗೆ ಇವತ್ತು ಬೆಂಗಳೂರ ಪರಪ್ಪ ಆಗ್ರಹದಿಂದ ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ ಅಲ್ಲಿ ಅಧಿಕಾರಿಗಳು ಎಲ್ಲ ವ್ಯವಸ್ಥೆಯಿಂದ ಕಾನೂನುಬದ್ಧವಾಗಿ ನಾವು ಅಲ್ಲಿ ಸೇಫಾಗಿ ಇಟ್ಕೊತೀವಿ ಅಂತ ಹೇಳಿಕೆ ಕೊಡ್ತಾರೆ ಇದು ಕಾನೂನು ಬಾಹಿರ ಆಗುತ್ತೆ ಯಾಕಂದರೆ ಇವತ್ತು ಅಂಥ ಬೆಂಗಳೂರು ಜೈಲು ಎಂಟು ಸಾವಿರ ಜನ ಕೈದು ಆರೋಪಿಗಳು ಇಚ್ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿನ ಇಂಥ ರೌಡಿಗಳು ಇವತ್ತ ಜೊತೆಲಿ ಕಂಡಿದ್ದಾನಂದ್ರೆ ದರ್ಶನ್ ಇವತ್ತು ಅಂಥ ಚಿಕ್ಕ ಬಳ್ಳಾರಿ ಜೈಲು ವ್ಯಾಲ್ಯೂಯೇಷನ್ ಇರೋದು ಅದಕ್ಕೆ ಎರಡು ನೂರ ಐವತ್ತು ಮುನ್ನೂರು ಕೈ ವಿಚಾರಣಾ ಬುದ್ಧಿಗಳು ಕೈದಿಗಳಿಗೆ ಅಷ್ಟೇ ವ್ಯವಸ್ಥೆ ಇರೋದು ಇವತ್ತು ಸಿ ಬಿ ಏನು ಬಂದಾಗೈತಿ ಆ ಕ್ವಾರಂಟಿ ಬಂದಾಗೈತಿ ಮೇನ್ ಜೈಲಿನಲ್ಲಿ ಎಲ್ಲರೂ ಪಬ್ಲಿಕ್ ಆಗ್ತಾರೆ ಅದು ದರ್ಶನ್ಗೆ ಆದ ಜೈಲ್ ಅಂತೂ ಅಲ್ಲವೇ ಅಲ್ಲ ನಮ್ಮ ಕರ್ನಾಟಕದಾಗ ಆ ಗ ಬಳ್ಳಾರಿ ಆಗಿರಲಿ ಗುಲ್ಬರ್ಗ ಆಗಿರಲಿ ದರ್ಗಾ ಆಗಿರಲಿ ಬಿಜ್ ಆಮೇಲೆ ಇಂಡರ್ಗಾ ಆಗಿರಲಿ ಬಿಜಾ ಧಾರವಾಡ ಆಗಿರಲಿ ಮೈಸೂರಾಗಿರಲಿ ಆಗಿರಲಿ ಯಾವ ಸೇಫ್ ಸೇಫಲ್ಲ ನಿಜವಾಗಿ ದಯವಿಟ್ಟು ಹೇಳ್ತೀನಿ ದರ್ಶನ್ ಅವರು ಒಳ್ಳೇದಕ್ಕೋಸ್ಕರ ಹೇಳ್ತೀನಿ ಅವ್ರನ್ನ ತಿಹಾರ್ ಜೈಲಿನಲ್ಲಿ ಇಡಿ ಅವರಿಗೆ ಲಾಯರು ಮತ್ತು ಅವ್ರ ಹೆಂಡ್ರ ಮಕ್ಕಳಿಗೆ ಸಂಪರ್ಕ ಬೆಳೆಸಿ ಆ ಕೇಸ್ನ ಎಲ್ಲ ಮಾಹಿತಿಗಳ ಬಗ್ಗೆ ಚಿಂತಕರಾಗಬೇಕು ತಪ್ಪು ಒಪ್ಪು ಅವರಿಗೆ ಅರಿವು ಮೂಡಬೇಕು ಈ ರೌಡಿಗಳು ಸವಾಸ ಮಾಡೋದು ಬಿಡಬೇಕು ಇವತ್ತ ಜೈಲಲ್ಲಿ ಗಾಂಜಾ ಅಪಿಮು ಚರಸ್ಸು ಓಸಿ ಇಸ್ಪೇಟ ಮತ್ತು ಹೆಂಡ ಎಲ್ಲ ವ್ಯವಸ್ಥೆನ ದೊರಕ್ತೈತಿ ಫೋನ್ ಡೀಲ್ಗಳು ಆಗ್ತಾವೆ ಅಲ್ಲಿ ಆ ಪಾಪಿ ಪರದರ್ಶಗಳಿಗೆ ತಟ್ಟೆ ತೊಳಸ್ತಾರೆ ಕಸ ಹೊಡಿಸ್ತಾರೆ ಮುಸುರಿ ತೊಳಸ್ತಾರೆ ಹಾಸಿಗೆ ಮ ಒಗಸ್ತಾರೆ ಇಂಥ ವ್ಯವಸ್ಥೆಗಳು ಕಂಡು ಬರ್ತದವು ಇವತ್ತು ನಾಕಂಡ ಮೂವತ್ತು ವರ್ಷದ ಆ ಬಳ್ಳಾರಿ ಅನುಭವದ ಜೈಲಿನೊಳಗಡೆ ಈ ಸಿಗ್ಲಿ ಬಸ್ ಎಲ್ಲ ಜೈಲು ಅಧಿಕಾರಿಗಳ ಜೊತೆಲಿನ ಕಾನೂನುಬದ್ಧವಾಗಿ ಇದ್ದು ಒಂದು ಪ್ರಕರಣನ ನನ್ನ ಮೈ ಮೇಲೆ ಆ ಜೈಲ್ ಪ್ರಕರಣ ಎಳ್ಕೊಳ್ಳೋದೇ ಇವತ್ತ ಸಾಮಾನ್ಯ ಕಳ್ಳಾಗಿ ಇವತ್ತ ಕಾನೂನಿನ ಅರಿವು ತಿಳ್ಕೊಂಡು ಇವತ್ತು ನಾ ಬಿದ್ದು ಬಂದು ಬಾವಿನ ನೀವು ಬೀಳಬಾರ್ದು ದರ್ಶನ್ ಅವರು ಅಂತ ನಾನು ನಿಮಗೆ ಜಾಗೃತಿ ಮೂಲಕ ತಿಳಿಸ್ತಾ ಇದ್ದೀನಿ ನೀವು ನಡ್ಕೊಳ್ಳೋ ರೀತಿ ಸರಿಯಲ್ಲ ನೀವು ಅಂಥ ಅಪರಾಧಿಗಳನ್ನ ಮುಂದಿಟ್ಕೊಂಡು ಎಂಜಾಯ್ ಮಾಡೋದು ಸರಿಯಲ್ಲ ಇದು ಕಾನೂನು ಬಾಹಿರ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕನ್ನಡ ಟಿ ಆರ್ ಜೈಲಿಗೆ ಯಾಕೆ ಹಾಕ್ಬೇಕಂದ್ರೆ ಅಲ್ಲಿವರೆಗೂ ಹೋಗಿ ಅವರಿಗೆ ಹೆಲ್ಪಿಂಗ್ ಮಾಡೋಂಥದ್ದು ಯಾವುದು ಇರೋದಿಲ್ಲ ಅಲ್ಲೆಲ್ಲ ಪಿಗಳೇ ಇರ್ತಾರೆ ಆರೋಪಿಗಳು ಯಾಕಂತಂದ್ರೆ ಗೊತ್ತಾಗ್ಬಿಡ್ತೈತಿ ಅಲ್ಲೇ ಎಲ್ಲ ರಾಜ್ಯದವರು ಇರ್ತಾರೆ ಅಂಥ ಜೈಲಲ್ಲಿ ಇವ್ರನ್ನೂ ಒಬ್ಬರು ನಿಟ್ಟರೆ ಅವರು ಒಬ್ಬ ಸಾಮಾನ್ಯ ನಮ್ಮ ಇಲ್ಲಿ ಜೈಲಿಗೆ ಹೆಂಗೆ ಸಾಮಾನ್ಯ ಕೈದಿ ಆಗಿರ್ತಾನೆ ಹಂಗೆ ಅಲ್ಲಿ ಒಬ್ಬ ಸಾಮಾನ್ಯ ವಿಚಾರಣೆ ಬಂದಿ ಆಗಿರ್ತಾನೆ ಆ ಉಳಿದವ್ರಿಗೆಲ್ಲ ಇಲ್ಲಿ ಇಟ್ಕೋಬೋದು ಯಾವುದು ಲಿಂಕ್ ಇರಬಾರ್ದು ಲಾಯರ್ ಲಿಂಕ್ ಹೆಂಡತಿ ಮಕ್ಕಳ ಲಿಂಕ್ ಹೊರತುಪಡಿಸಿ ಬೇರೆ ಯಾವ ಲಿಂಕ್ ಇರಬಾರ್ದು ಅವ್ರ ಮಾತುಗಳು ವಾಯ್ಸ್ ರೆಕಾರ್ಡಿಂಗು ಆಗಬೇಕು ಯಾಕಂದ್ರೆ ಒಬ್ಬ ಸಾಮಾನ್ಯ ಸಾ ಸ್ವಾಮಿ ಕೊಲೆ ಆಗಿದ್ದು ಅದು ವಿಚಿತ್ರ ಕೊಲೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಐತಿ ಆತನ ಹೆಂಡತಿ ಗರ್ಭಿಣಿ